ಇವತ್ತಿನ ದಿನ ನಮ್ಮ ಉತ್ತರ ತಾಲೂಕು ಭೂ ನ್ಯಾಯ ಮಂಡಳಿ ಸದಸ್ಯರಾದಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂತಹ ಕೆ ಟಿ ರಾಜುರವರ ಸರ್ ಅವರ ಹುಟ್ಟುಹಬ್ಬದ ಹುಟ್ಟುಹಬ್ಬ ಆಚರಿಸ್ತಾ ಇರೋದು ನಮಗೆಲ್ಲ ಒಂದು ಸಂತೋಷಕರ ಆ, ದಾಯಕವಾಗಿದೆ. ಅವ್ರಿಗೆ ಭಗವಂತ ತಾಯಿ ಚಾಮುಂಡೇಶ್ವರಿ ಇನ್ನೂ ಹೆಚ್ಚಿನ ಆರೋಗ್ಯ ಆಯುಸ್ಸು ಕೊಟ್ಟು ಆ, ಕಾಪಾಡ್ಲಿ, ಇನ್ನೂ ಹೆಚ್ಚಿನ ರಾಜಕೀಯದಲ್ಲಿ ಒಳ್ಳೆ ಸ್ಥಾನಮಾನಗಳು ಸಿಗ್ಲಿ, ಆ, ಎಲ್ಲ ಆ, ಅವರ ಆಸೆ ಈಡೇ ಈಡೇರ್ಲಿ ಅಂದ್ಬಿಟ್ಟು ಕೇಳ್ಕೊಂತ ಇದೀವಿ. ಒಳ್ಳೇದಾಗ್ಲಿ.
ಹುಟ್ಟುಹಬ್ಬದ ಶುಭಾಶಯಗಳು. ಮಾದೇವರು ಲೇಬರ್ ಸೆಲ್ಲಿಂದ ಹೇಗೇಸು ಪುಟ್ಟಸ್ವಾಮಿಗೌಡರು, ಆ, ಅಲ್ಲಿಂದ ಈ ಕಡೆ ಕೆಂಪೇಗೌಡರು, ಮರಿಗೌಡರು, ಕೆ ಟಿ ರಾಜವರು ಅವರಿಗೆ ಹುಟ್ಟುಹಬ್ಬದಿಂದ ನಾವು ಅಭಿನಂದನೆ ಮಾಡ್ತಾ ಇದ್ದೀವಿ. ಅದು ಒಳ್ಳೇದಾಗ್ಲಿ, ದೇವರು ಆರೋಗ್ಯ ಎಲ್ಲ ಕೊಟ್ಟು ಚೆನ್ನಾಗಿ ಒಳ್ಳೇದಾಗ್ಲಿ ನಾನು ಹೇಳೋದು ಇಷ್ಟೇ.
ಹಲವಾರು ಆ, ಯುವಕರು ಪ್ರಾಣ ಕಳ್ಕೊಂಡ್ರು. ಅತೀವ ದುಃಖವಾಗಿದೆ. ಇದರಿಂದ ಅವರ ತಂದೆ ತಾಯಿಗಳಿಗೆ ಆ ನೋವು ಭರಿಸ್ತಕ್ಕಂತ ಒಂದು ಶಕ್ತಿ ಕೊಡ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಆರ್ ಆರ್ ನಗರದ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂತ ಶ್ರೀಮತಿ ಕುಸುಮಾ ಹನುಮಂತರಾಯಪ್ಪನವರು ಆ, ಮೊನ್ನೆ ತಾನೇ ಅವರ ಬರ್ತಡೇ ಆಯ್ತು. ಆದ್ರೆ ಅವರು ಈ ನಿಟ್ಟಲ್ಲಿ ಆ, ಅವರು ಸಹ ಆಚರಿಸ್ಕೊಳ್ಳಿಲ್ಲ. ಅದೇ ತರ ನಾವು ಸಹ ಡಾಕ್ಟರ್ ಕೆ ಟಿ ರಾಜುರವರು ಆ ಬೆಂಗಳೂರು ನಾರ್ತ್ ಭೂ ನ್ಯಾಯಮಂಡಳಿಯ ಸದಸ್ಯರಾದ್ರು ಆದವರು, ಆ, ನಾವು ಸಹ ಈ ತರನೇ ವಿಜೃಂಭಣೆಯಿಂದ ಆಚರಿಸ್ಕೊಳ್ತಿಲ್ಲ. ಆದ್ರೂ ನಮ್ಮ ಲೇಬರ್ ಸೆಲ್ನ ಆರ್ ಆರ್ ನಗರದ ಆ, ವಾರ್ಡ್ ಅಧ್ಯಕ್ಷರಾದಂತಹ ಆ, ಶ್ರೀ ಕೆಂಪೇಗೌಡ್ರು ಹಾಗೂ ವೈಸ್ ಪ್ರೆಸಿಡೆಂಟ್ ಆದಂತಹ ಮರಿಗೌಡ್ರು ಹಾಗೂ ಲೇಬರ್ ಸೆಲ್ನ ಸೆಕ್ರೆಟರಿ ಆದಂತ ಆ, ಶ್ರೀ ಯೋಗೇಶ್ ಅವರು ಹಾಗೂ ಮೆಂಬರ್ ಆದಂತಹ ಮಾದೇಶ್ ಅವ್- ಮಾದೇವ್ ಅವರು ಬಿಡ್ತಾ ಇಲ್ಲ. ಅವರು ಸರ್ನ ಅಭಿನಂದನೆ ಸಲ್ಲಿಸಲೇಬೇಕು ಅಂತ ಹಠ ಹಿಡಿದು ಬಂದಿದ್ದಾರೆ. ಆ, ಅವ್ರಿಗೆ ನಮ್ಮ ತುಂಬು ಹೃದಯದ ಕೃತಜ್ಞತೆಗಳು. ಏನು ಇವತ್ತು ನಾಗರಬಾವಿಯಲ್ಲೂ ಇದೇ ತರ ಆ, ಇಲ್ಲಿರ್ತಕ್ಕಂಥ ಒಂದು ಪ್ರಜ್ಞರ ಸರ್ಕಲ್ ಇದು. ಇಲ್ಲಿ ಅತೀವ ಅಪಾರ ಆ, ಜನ ಆ, ಪ್ರೀತಿಯನ್ನು ಗಳಿಸಿದ್ದಾರೆ ಡಾಕ್ಟರ್ ರಾಜುರವರು. ಆ, ನನ್ನ ಪತಿಯವರು ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಹೆಮ್ಮೆ ಆಗತ್ತೆ. ಇವರು ಸರಳ ಸ್ವಭಾವದ ಸ್ವಭಾವದವರು, ಗಾಂಧಿವಾದಿಗಳು ಕೂಡ. ಇವತ್ತು ಏನಪ್ಪಾ ಅಂದ್ರೆ ಇವತ್ತು ಆರ್ ಸಿ ಬಿದು ಎಂದು ಜನಪರವಾದಂತ ನಮ್ಮ ಹೈಕಮಾಂಡ್ ಅಂತ ಅವರ ಮಾನ್ಯತೆಯನ್ನು ಮೆರೆದಿದ್ದಾರೆ. ಇದಕ್ಕೆ ಯಾರ್ಯಾರ ಕಾರಣ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. ಇದು ಅವರ ಮಾನವೀಯತೆ ಗುಣಗಳನ್ನು ತೋರಿಸ್ತಾ ಇದೆ. ಈ ಆ, ಹೈಕಮಾಂಡ್ ಇದೇ ತರ ಏ, ಇವತ್ತು ಏನಪ್ಪಾ ಡಾಕ್ಟರ್ ವಿಷಯಕ್ಕೆ ಬಂದ್ರೆ, ಆ ಡಾಕ್ಟರ್ ತಮ್ಮ ವೃತ್ತಿಯನ್ನು ಡಾಕ್ಟರ್ ಸೆಲ್ನ ಸೆಕ್ರೆಟರಿ ಆಗಿ ಆ ಶುರು ಮಾಡಿದವರು ರಾಜಕೀಯ ಜೀವನದಲ್ಲಿ. ಆ ಇವತ್ತು ಮೂರು ದಶಕಗಳು ಕಳೆದೋಯ್ತು, ಇರೋ ಕೂದಲು ಹೋಯ್ತು. ಇವತ್ತು ಆರ್ ಆರರ ದಶಕ ಅಂದ್ರೆ ಅರವತ್ತರ ವಯಸ್ಸಿಗೆ ಬಂದ್ರು. ನಮ್ಗೆ ನಾವು ಹಿಂದುಳಿದ ವರ್ಗದವರು, ಅದರಲ್ಲೂ ಮೈಕ್ರೋ ಕಮ್ಯುನಿಟಿ ಆದ ಪದ್ಮಶಾಲಿ ಪಂಗಡಕ್ಕೆ ಸೇರಿದವರು. ಏನು ಇವತ್ತು ಹೈಕಮಾಂಡ್ ಸಹ ಒಂದು ಮೈಕ್ರೋ ಕಮ್ಯುನಿಟಿ ಪರವಾಗಿ ಅವರ ನಿಲುವು ಒಲವನ್ನು ತೋರಿದ್ದಾರೆ. ಆ ಈಗ ಏನಪ್ಪಾ ಅಂದ್ರೆ ನಮ್ಮ ನೇಕಾರ ಇದಕ್ಕೆ ಬಂದ್ರೆ, ಜನಾಂಗಕ್ಕೆ ಬಂದ್ರೆ, ಈ ಶಬ್ದ ಮಾಲಿನ್ಯ ಅನ್ನೋ ಆ ಪದದಿಂದ ಈ ಫ್ಯಾಕ್ಟರಿಗಳು ಜನ ನಡುವೆ ಇರಬಾರ್ದು ಅಂತ ಈ ಒಂದು ನಾಗರಿಕ ಜೀವನದ ಶೈಲಿಯಲ್ಲಿ ಈಗ ಶಬ್ದ ಮಾಡ್ತಕ್ಕಂಥ ಪವರ್ ಲೂಮ್ಸ್ ಹಾಗೂ ಹ್ಯಾಂಡ್ಲೂಮ್ಸ್ ನ ಆ ಒಂದು ನಗರದ ಹೊರವಲಯಗಳಿಗೆ ಆ ಅಟ್ಟಿದ್ದಾರೆ ಅನ್ಬೋದು. ಅಲ್ಲಿ ಕೇವಲ ಮಾಮೂಲಿ ಇರ್ಲಿ, ಮೂಲಭೂತ ಸೌಕರ್ಯಗಳಿಗೆ ಕೊರತೆ ಇದೆ. ಸೊ ಇಲ್ಲಿ ನಮ್ಮ ಜನಾಂಗಕ್ಕೆ ಏನಪ್ಪಾ ಅಂದ್ರೆ ಮಾಮೂಲಿಗಿಂತ ಜಾಸ್ತಿ ಒಂದು ರಾಜಕೀಯ ಪ್ರಾತಿನಿಧ್ಯಗಳು ಇದ್ರೇನೆ ಎಲ್ಲ ಆಗೋದು, ಇದಕ್ಕೆ ಕೊರತೆ ಇದೆ. ಸೊ ಈಗ ಇದರ ಮಾಮೂಲಿ ವರ್ಕ್ ಜೊತೆಗೆ ರಾಜಕೀಯ ಈ ಶಿಕ್ಷಣ ಎಲ್ಲ ವಿದ್ಯಮಾನಗಳ ಜೊತೆಗೆ ಮೂಲಭೂತ ಸೌಕರ್ಯಗಳನ್ನು ಕಟ್ಕೊಳ್ತಕ್ಕಂತ ಒಂದು ಹೆಚ್ಚೆಚ್ಚು ಪ್ರಾತಿನಿಧ್ಯಗಳು ಬೇಕು. ಈ ಒಂದು ಕಾಲಘಟ್ಟದಲ್ಲಿ ನಾವಿದ್ದೇವೆ. ಸೊ ಈಗ ಏನಪ್ಪಾ ಅಂದ್ರೆ ಡಾಕ್ಟರ್ ಅಂದ್ರೆ ಶಿಷ್ಯರಾದಂತವ್ರು ಸ್ವಲ್ಪ ಕೋಪಿಸ್ಕೊಂಡಿದ್ದಾರೆ, ಆ ನಮ್ಗೆ ಏನಪ್ಪಾ ಇನ್ನು ನಮ್ಗೆ ಸರ್ ಏನು ಇನ್ನೂ ಕಲ್ಪಿಸ್ಕೊಡ್ಲಿಲ್ಲ ಅಂತ. ಸೊ ಡಾಕ್ಟರ್ಗೆ ಒಂದು ಹೆಚ್ಚಿನ ಜವಾಬ್ದಾರಿ ನಮ್ಮ ಈಗ ಏನು ನಮ್ಮ ಆ ಡಿ ಕೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮುಂದಿನ ಇದರಲ್ಲಿ ಒಳ್ಳೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಉನ್ನತ ಮಟ್ಟವನ್ನು ಅಲಂಕಾರ ಅಲಂಕರಿಸ್ತಾ ಇದ್ದಾರೆ ಅಂತ ಸುದ್ದಿ ಬಂತು. ಬಹಳ ಸಂತೋಷವಾಗಿದೆ. ಅವ್ರಿಗೆ ಈ ತಾಯಿ ಭುವನೇಶ್ವರಿ ದೇವಿ ಅವರಿಗೆ ಆ ಒಳ್ಳೇದ್ ಮಾಡ್ಲಿ. ಆ ನಮ್ಮಂತವರ ಒಂದು ಕೈ ಹಿಡಿದು ನಮ್ಮ ಒಂದು ಈ ತರ ಮೈಕ್ರೋ ಕಮ್ಯುನಿಟಿಗಳಿಗೆಲ್ಲ ನಾವು ಸಹ ಜವಾಬ್ದಾರಿಯುತವಾಗಿ ಕೆಲಸ ಮಾಡಕ್ ಆಕಾಂಕ್ಷೆಗಳು ಈಡೇರ್ಲಿ. ಆ ವಯಸ್ಸು ಆಗ್ತಾ ಇದೆ. ಮತ್ತೆ ನಮ್ಮ ನಂಬ್ಕೊಂಡಿರ್ತಕ್ಕಂಥ ಇಲ್ಲೇ ಇದ್ದಾರೆ ಆ ಮಾದೇವು ಎಲ್ರೂನು ಕೋಪಿಸ್ಕೊಂಡಿದ್ದಾರೆ ಸ್ವಲ್ಪ. ಅವ್ರಿಗೆಲ್ಲ ಸರ್ ಅವ್ರಿಗೂನು ಒಂದು ಅವಕಾಶ ಕಲ್ಪಿಸಕ್ಕೆ ದಾರಿನೂ ಮಾಡ್ಕೊಡ್ಬೇಕಾಗಿದೆ. ಸೊ ಈ ಎಲ್ಲ ನಿಟ್ಟಿನಲ್ಲಿ ನಮ್ಮ ಜನ್ಮದಿನದ ಆಸೆ ಆಕಾಂಕ್ಷೆಗಳು ಈ ನಾಗರಭಾವಿ ಪರದ ಸ್ನೇಹ ಬಳಗದ ವತಿಯಿಂದ ಹಾಗೂ ಲೇಬರ್ ಸೆಲ್ನ ವತಿಯಿಂದ ಹಾಗೂ ಮಹಿಳೆಯರ ಈ ಆರ್ ಆರ್ ನಗರದ ಸರ್ವ ಜನರಿಂದ ಒಂದೇ ಆಶಯ, ಹಾಗೂ ನಾನು ಕೆಪಿಸಿಸಿ ಮೆಂಬರ್ ಆಗಿರುವ ಡಾಕ್ಟರ್ ಜಾನಕಿ ಆದ ನನ್ನಿಂದಲೂ ಸಹ ಒಂದೇ ಆಶಯ. ಆ ಈ ಹುಟ್ಟುಹಬ್ಬದ ಪ್ರಯುಕ್ತ ಒಳ್ಳೆ ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟು ಆ ಈ ನಮ್ಮ ಜನಾಂಗವೇ ಅಲ್ಲದೆ ನಮ್ಮ ಆರ್ ಆರ್ ನಗರದ ಆ ಸರ್ವ ಜನರಿಗೆ, ಮಹಿಳೆಯರಿಗೆ, ಎಲ್ಲ ಯುವಕ ವೃಂದಕ್ಕೆ ಸರ್ ಒಳ್ಳೆ ರೀತಿಯಲ್ಲಿ ಸೇವೆ ಸಲ್ಲಿಸ್ಲಿ ಅಂತ ನನ್ನ ಆಸೆ ಆಕಾಂಕ್ಷೆ. Thank you.
ಈ ಸಲ ಹುಟ್ಟುಹಬ್ಬ ಆಚ್ಕೊ ಆಚರಿಸೋದು ಬೇಡ ಅಂತಾನೆ ನಾನು ಡಿಸೈಡ್ ಮಾಡಿದ್ದೀನಿ. ಆದ್ರೂ ನಮ್ಮ ಸ್ನೇಹಿತರು, ನಮ್ಮ ಆ, ಆತ್ಮೀಯರು ಅವರು ಅವರು ಮಾಡಬೇಕು ಅಂತ ಗಲಾಟೆ ಮಾಡಿ ಮಾಡ್ತಾ ಇದ್ದಾರೆ. ಹೇಗೆ ಅಂದ್ರೆ, ಈ ಸಲ ನಮ್ಮ ನಾನೊಬ್ಬ ಆರ್ ಸಿ ಬಿ ಅಭಿಮಾನಿಯಾಗಿದ್ದು, ಈ ತರ ಒಂದು ಹನ್ನೊಂದು ಜನ ಸತ್ತಿರುವಂತ ಈ ದುರ್ಘಟನೆಯಲ್ಲಿ ಮತ್ತೆ ಒಂದು ಐವತ್ತು ಜನಕ್ಕೆ ಗಾಯಗಳಂತ ಆಗಿರೋದೆ. ಅವ್ರಿಗೆಲ್ಲರನ್ನು ಸತ್ತಿರುವಂತ ಎಲ್ಲರ ಮನೆಗಳಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲೆಂದು ಮತ್ತೆ ಅವ್ರಿಗೆ ಆ ದುಃಖ ಭರಿಸುವಂತ ಶಕ್ತಿ ದೇ- ದಯಪಾಲಿಸ್ಲಿ ಅಂತ ದೇವರನ್ನು ನಾನು ಬೇಡ್ಕೊಳ್ತೀನಿ. ಹಾಗೆ ಆ, ನನಗೆ ಇವತ್ತು ಎಲ್ಲ ಅಭಿಮಾನಿಗಳು ಬೆಳಗ್ಗೆಯಿಂದ ನಮ್ಮ ಸ್ನೇಹಿತರು, ನಮ್ಮ ಎಲ್ಲ ಥರದ್ದು ಜನ ಬಂದು ನನ್ನ ಆ, ಪ್ರೀತಿ ವಿಶ್ವಾಸದಿಂದ ನನ್ನ ಆ, ಮ್, ಹುಟ್ಟುಹಬ್ಬವನ್ನು ಶುಭಾಶಯಗಳು ಕೋರಿದ್ದಾರೆ. ನಾನು ಅವರಿಗೆ ಆಭಾರಿಯಾಗಿದ್ದೇನೆ. ಆ, ಇಷ್ಟು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.